ನಮಸ್ಕಾರ, ನನ್ನ ಹೆಸರು ಶ್ರೀನಿವಾಸ್ ಮೋರೆ ಅಂತ. ನಾನು ಮೂಲತಃ ಗುಲ್ಬರ್ಗ, ಈಗಿರೋದು ಹೈದರಾಬಾದ್ನಲ್ಲಿ. ನಾನು ನಮ್ಮ ಗೆಳೆಯರು ಹೇಳ್ತಾರೆ, ಶ್ರೀನಿವಾಸ್ ಮಾಡ್ಲಾರ್ದ ಕೆಲಸ ಇಲ್ಲ, ಆಡು ಮುಟ್ಲಾರ್ದ ಎಲೆ ಇಲ್ಲ ಅಂತ. ಈ ಥರ ನಾನು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದ್ದೀನಿ. ಇನ್ಸ್ಟ್ರಕ್ಟ್ರಾಗಿ ಕೆಲಸ ಮಾಡಿದ್ದೀನಿ, ಮೆಡಿಕಲ್ ರಿಪ್ರೆಸೆಂಟೇಟಿವ್ ಆಗಿ ಕೆಲಸ ಮಾಡಿದ್ದೀನಿ, ಆಮೇಲೆ ZBNF ಆಧಾರಿತ ಕೃಷಿ ಕೂಡ ಮಾಡಿದ್ದೀನಿ. ಅದ್ರ ಜೊತೆಗೆ ಫೈನಾನ್ಷಿಯಲ್ ವ್ಯವಹಾರ ಕೂಡ ಇರುತ್ತೆ ನಂದು. 2010ರಲ್ಲಿಂದ 2016ರಲ್ಲಿ ಏನಾಗುತ್ತೆ ಅಂದರೆ, ನಾನು ಟೋಟಲ್ ಬ್ಯಾಂಕ್ರಪ್ಟ್ ಆಗಿಬಿಡ್ತೀನಿ. ನನಗೆ ಹೊಳೆಯೋದಿಲ್ಲ, ಏನು ಮಾಡಬೇಕು ಲೈಫಲ್ಲಿ, ಎಲ್ಲ ನಾನು ಪೂರಾ ಸೋತ್ಬಿಟ್ಟೆ ಅಂತ ನಾನು ಭಾಳ ವಿಚಾರದಲ್ಲಿರ್ತೀನಿ. ಆವಾಗ ನಮ್ಮ ಗುರುಗಳೊಬ್ಬರು ಹೇಳ್ತಾರೆ, ಇಲ್ಲ ನೀನು ಸೇವೆ ಕ್ಷೇತ್ರದಲ್ಲಿ ಕೆಲಸ ಮಾಡು ಅಂತ ಹೇಳ್ತಾರೆ. ನಾನು ನೋಡೋಣ, ಸೇವೆ ಕ್ಷೇತ್ರದಲ್ಲಿ ನಾನು ಕಳ್ಕೊಂಡಿದ್ದು ಕೋಟ್ಯಾನುಗಟ್ಟಲೆ ರೊಕ್ಕ ಬರೋಂಗಿಲ್ಲ, ಆದರೂ ಸೇವೆ ಮಾಡೋಣ ಅಂತ ನಾನೇನು ಮಾಡ್ತೀನಿ, ಹೈದ್ರಾಬಾದ್ಗೆ ಲಗೇಜ್ ಪ್ಯಾಕ್ ಮಾಡ್ಕೊಂಡು ಬರ್ತೀನಿ, ಅಕ್ಯುಪಂಕ್ಚರನ್ನು ಜಾಯ್ನ್ ಆಗ್ತೀನಿ. ಜಾಯ್ನ್ ಆಗೋ ಕಲಿಯೋ ಸಮಯದಲ್ಲಿ ಈ ಸರ್ ಅವ್ರು, ಬಸವರಾಜ್ ಸರ್ ಅವ್ರ ವಿಡಿಯೋಗಳೆಲ್ಲ ಬರ್ತಾ ಇದ್ದು, ನಾನು ಅಷ್ಟು ಕೇರ್ಫುಲ್ಲಾಗಿ ನೋಡಿರಲಿಲ್ಲ. ಆಮೇಲೆ ಪದೇ ಪದೇ ಬರ್ತಾ ಇರೋದನ್ನು ನೋಡಿ ನೋಡೋಣ ಅಂತೇಳಿ ನಾನು ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಆಮೇಲೆ ಅದರಲ್ಲಿ ಇದು 2024 TMದು ಆಲ್ರೆಡಿ 37 ಕ್ಲಾಸ್ ಮುಗಿದಿರುತ್ತೆ. ಅದು ಗಂಗಾಧರ್ ಸರ್ ಅವ್ರಿಗೆ ಫೋನ್ ಮಾಡ್ತೀನಿ. ಅರೆ ನೀವು ಗುಲ್ಬರ್ಗಾದಲ್ಲೇ ಮಸ್ತ್ ಕೆಲಸ ಮಾಡ್ಬೋದು, ನೀವು ಹೈದ್ರಾಬಾದ್ ಎದಕ್ಕೆ ಅಂತೇಳಿ ಅಂತಾರೆ. ನಾನಂದೆ ಬೇಡ ಅಂತ ಬಿಟ್ಟು ಬಂದೀನಿ, ಮತ್ತು ಆಗ್ಬೋದು ಎಂಬ ಪಾಸಿಟಿವ್ ಮಾತಾಡ್ತಾ ಇದ್ದಾರಲ್ಲ ಸರ್ ಅಂತೇಳಿ ಕ್ಲಾಸಿಗೆ ಜಾಯ್ನ್ ಆಗ್ತೀನಿ. ಕ್ಲಾಸ್ಗಳನ್ನು ಕೇಳ್ತಾ ಹೋಗ್ತೀನಿ. ಆ ಥರ ನಾನು ಪ್ರೋಟೋಕಾಲ್ ಯೂಸ್ ಮಾಡ್ತಾ ಹೋಗ್ತೀನಿ ಪೇಷಂಟ್ಗಳ ಮೇಲೆ. ರಿಸಲ್ಟು ಪ್ರಿಸೈಸ್ ಆಗಿ, ಸ್ಪೆಸಿಫಿಕ್ ಆಗಿ, ಪ್ರೂವನ್ ಸೈಂಟಿಫಿಕ್ ಆಗಿ ನೋಡ್ತಾ ಹೋಗ್ತೀನಿ. ಇದರಿಂದ ಏನಾಯಿತು, ಇಲ್ಲ ಸರ್ ಅವ್ರ ಜೊತೆ ನಾನು Basava Acu Academy ಜೊತೆ ನಾನು ಕೂಡಬೇಕು, ನಾನು ಏನಾರು ಸೇವೆ ಮಾಡಬೇಕು ಈ ಒಂದು ಅಕಾಡೆಮಿ ಜೊತೆ ಅಂತೇಳಿ ನಾನು ನಿರ್ಧಾರ ಮಾಡ್ತೀನಿ. ನಂತರ ಏನಾಗುತ್ತೆ, ಈ ಕ್ಲಾಸ್ಗಳಲ್ಲಿ ವಿನೋದ್ ಕೆಂಬಾಯಿ ಸರ್ ಅವ್ರದ್ದು ಹೆಸರನ್ನು ಹೇಳ್ತಾ ಇರ್ತಾರೆ, ಅಷ್ಟು ಪೇಷಂಟ್ ನೋಡ್ತಾರೆ, ಇಷ್ಟು ಪೇಷಂಟ್ ನೋಡ್ತಾರೆ ಅಂತ. ನಾನು ಈ ಥರ ನಮ್ಮ ಗೆಳೆಯರ ಜೊತೆ ಡಿಸ್ಕಸ್ ಮಾಡಿದಾಗ ಇಲ್ಲಿ ಆಂಧ್ರದಲ್ಲಿ, ಏ ಅವೆಲ್ಲ ಸುಳ್ಳು ಹೇಳ್ತಾರೆ ಅಂತಾರೆ. ನಾನು ಒಂದಿನ ಹೋಗ್ತೀನಿ ಸರ್ ಅವ್ರ ಹತ್ರ. ಅವರ ಪೇಷಂಟ್ ನೋಡಿ ನಾನು ಆಶ್ಚರ್ಯಚಕಿತನಾಗ್ತೀನಿ. ಆಮೇಲೆ ಇನ್ನೊಂದು, ನಾನು ಅಲ್ಲಿ ಒಂದು ಡಿಸೈಡ್ ಮಾಡಿಬಿಡ್ತೀನಿ, ಅವರು ಯಾರ ಹತ್ರ ರೊಕ್ಕ ತಗೊಂಗಿಲ್ಲ, ಮುಟ್ಟಂಗಿಲ್ಲ, ಅವರೇ ಹಾಕ್ತಾರೆ ಪೇಷಂಟ್ ಅವರು, ಅವರೇ ತಗೊಳ್ತಾರೆ. ನಾನು ಆವತ್ತಿನ ದಿನ ನಿರ್ಧಾರ ಮಾಡಿದೆ, ನಾನು ರೊಕ್ಕ ಏನು ಇಂಪಾರ್ಟೆಂಟ್ ಇಲ್ಲ ಲೈಫ್ದಾಗ ಅಂತೇಳಿ ನಾನು ಆವತ್ತು ಡಿಸೈಡ್ ಮಾಡಿ ನಾನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕಲೀಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಈಗ ಅದೇ ಒಂದು ಪ್ರಾಕ್ಟೀಸನ್ನು ಮಾಡ್ತಾಯಿದ್ದೀನಿ ಹೈದ್ರಾಬಾದ್ನಲ್ಲಿ. ಮೊನ್ನೆ 19 ಮಾರ್ಚ್ 19ಕ್ಕೆ ಕಮಲಾಪುರ್ನಲ್ಲಿ ಕೂಡ ಒಂದು ಹೀಲಿಂಗ್ ಸೆಂಟ್ರನ್ನು ನಾನು ಓಪನ್ ಮಾಡಿದ್ದೀನಿ. ಬೆಳಗ್ಗೆ 6:15ಕ್ಕೆ ಸರ್ ಅವರಿಗೆ ನಂದು ಬ್ಯಾನರ್ ಹಾಕ್ತೀನಿ, ಪೋಸ್ಟ್ ನಂದು ಇದು ಬ್ಯಾನರ್ ಹಾಕ್ತೀನಿ. ಟಕ್ ಅಂತ ಮೆಸೇಜ್ ಬರುತ್ತೆ, ಕಾಂಗ್ರೆಟ್ಸ್ ಅಂತ. ನಾನು ಇಷ್ಟು ಫೀಲ್ ಆಯಿತು, ಸರ್ ಅವರು ಇಮಿಡಿಯೇಟ್ ನನಗೆ ರೆಸ್ಪಾಂಡ್ ಮಾಡಿದ್ರು ಅಂಥೇಳಿ. ಮಾಲಿಂಗರಾಯ್ ಸರ್ ಆಯಿತು, ಸೀರಾ ಸರ್ ಆಯಿತು, ನಾಯಕ್ ಸರ್ ಆಯಿತು, ಹೂಗಾರ್ ಸರ್ ಆಯಿತು, ಮೇಡಮ್ ಸಾಕಷ್ಟು ಮೇಡಮ್ ಒಂದವರಿದ್ದಾರೆ. ಇವರೆಲ್ಲರೂ ಒಂದು ಕೋಆಪ್ರೇಷನ್ಲಿಂದ ನಾನು ಕೂಡ ಮಾಡ್ಬೋದು ಅಂತೇಳಿ ಒಂದು ನನಗೊಂದು ಹುಮ್ಮಸ್ಸು, ಆಸಕ್ತಿ ಬಂತು. ಆದ್ದರಿಂದ ನಾನು ಈಗ ನನ್ನ ಈ ಮುಂದೆ ಇರ್ತಕ್ಕಂಥ ಒಂದು ನನ್ನ ಭವಿಷ್ಯ, ನನ್ನ ಒಂದು ಜೀವನವನ್ನು Basava Acu Academy ಜೊತೆ ಕಳೀಲಿಕ್ಕೆ ನಾನು ನಿರ್ಧಾರ ಮಾಡಿದ್ದೇನೆ. ಅಕಾಡೆಮಿ ಯಾವ ಕೆಲಸಗಳನ್ನಾದರೂ ಕೊಟ್ಟರೂ ಕೂಡ ನಾನು ಮಾಡ್ತೀನಿ ಅನ್ನೋ ಒಂದು ಭರವಸೆ ಇದೆ. ನೀವು ಕೂಡ ಈ ಅಕಾಡೆಮಿ ಜೊತೆ ಕೈ ಜೋಡಿಸ್ರಿ. ಆಮೇಲೆ ಒಂದು ಡ್ರಗ್ ಫ್ರೀ ಸೊಸೈಟಿಯನ್ನಾಗಿ ಮಾಡೋಣ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನು ಆಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂಥ ಬಸವ ಅಕ್ಯೂ ಅಕಾಡೆಮಿಗೆ ನಾನು ಚಿರಋಣಿಯಾಗಿರ್ತೀನಿ. ಧನ್ಯವಾದಗಳು.